ಆ ಶಿವಶರಣ ಬಂದು ರುದ್ರಗಣ ಪ್ರಮಥ ಗಣಗಳೆಲ್ಲರನ್ನು ಹಿಡಿತಂದು ಅಸಂಖ್ಯಾತರೆಂಬ ಹೆಸರಿಟ್ಟು ಕರೆದು ಭಕ್ತಿಯ ಕುಳ ಸ್ಥಳವನ್ನ ಶ್ರುತದೃಷ್ಟ ಪವಾಡದೆಮ್ಮೆರೆದು ಶಿವಲೋಕ ಮರ್ತ್ಯ ಲೋಕವೆರಡಕ್ಕೆ ನಿಚ್ಚಣಿಕೆಯಾದನಯ್ಯ. ಆ ಮಹಾಗಣಗಳ ತಿಂತಿಣಿಯ ಕಂಡು ಎನ್ನ ಮನ ಉಬ್ಬಿ ಕೊಬ್ಬಿ ಓಲಾಡುತ್ತಿದ್ದಿತಯ್ಯ ಗುಹೇಶ್ವರ. BASAVANNA ಮರ್ತ್ಯ ಮತ್ತು ಸ್ವರ್ಗಲೋಕದ ಎರಡಕ್ಕೆ ನಿಚ್ಚಣಿಕೆಯಾದ ಮಾನುಭಾವನ ಇರುವಿಕೆ ಅದು ಸಾಮಾನ್ಯವಾಗಿರ್ತಕ್ಕಂಥ ಇರುವಿಕೆ ಅಲ್ಲ. ಇದೇ ಮರ್ತ್ಯಲೋಕವನ್ನ ದೇವಲೋಕವನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಈ ಜಗತ್ತಿನಲ್ಲಿ ಯಾರಿಗಾದರೂ ಸಲ್ತದೆ ಅಂದ್ರೆ ಅದು ಬಸವಣ್ಣನವರಿಗೆ ಸಲ್ತದೆ. ಲೋಕಪೂಜೆ ವಿಶ್ವಗುರು ಬಸವಣ್ಣನವರಿಗೆ ಸಲ್ತಾ ಇದೆ. ಅಂತ ಬಸವಣ್ಣನವರು ಅವರ ಭಕ್ತಿಯ ಪಥದ ದಾರಿಯೊಳಗೆ ನಡೆದ್ರೆ ಅದು ನಮ್ಮ ಜೀವನ ಸಾರ್ಥಕತೆ ಆಗ್ತದ, ಅದು ನಮ್ಮ ಜೀವನ ಪಾವನ ಆಗ್ತದ. ಬಂಧುಗಳೇ, ಬಸವಣ್ಣನವರು ಅಲ್ಲಿ ಇಲ್ಲಿ ದೇವರನ್ನು ತೋರಿಸ್ಲಿಲ್ಲ. ಬಹಳ ಜನ ಜಗತ್ತಿನ ಇತಿಹಾಸದ ಪುಟವನ್ನು ತೆಗೆದು ನೋಡಿದಾಗ ದೇವರು ಮ್ಯಾಲದಾನ, ದೇವರು ಕೆಳಗದಾನ, ದೇವರು ಅಲ್ಲದಾನ, ದೇವರು ಇಲ್ಲದಾನ ಅನ್ನುವಂತ ಪ್ರಸಂಗದಲ್ಲಿ ದೇವರು ನೀನೇ ಆಗಬೇಕಂತ ತಿಳ್ಕೊಂಡು ಹೇಳಿದರು. ಕೇಳಿ ನೋಡೋಣ.
ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ. ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಇದು ಸತ್ಯ ಕೂಡಲ ಸಂಗಮ ದೇವಾ, ಇದು ಸತ್ಯ ಕೂಡಲ ಸಂಗಮ ದೇವಾ, ಇದು ಸತ್ಯ ಕೂಡಲ ಸಂಗಮ ದೇವಾ. ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ, ದೇವಲೋಕ ಮರ್ತ್ಯಲೋಕ, ದೇವಲೋಕ ಮರ್ತ್ಯಲೋಕ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ.
ನಮ್ಮಪ್ಪ BASAVANNA ದೇವಲೋಕವನ್ನ ಮರ್ತ್ಯಲೋಕವನ್ನ ಬೇರೆ ಮಾಡಿ ನೋಡ್ಲಿಲ್ಲ. ದೇವಲೋಕವನ್ನ ಮರ್ತ್ಯಲೋಕ ಇಳಿಸಿರ್ತಕ್ಕಂಥ ಮಾನುಭಾವರು ಜಗತ್ತಿನಲ್ಲಿ ಯಾರಾದ್ರೆ ಅದು ಬಸವಣ್ಣನವರು ಬಂಧುಗಳೇ. ದೇವಲೋಕವನ್ನೇ ಮರ್ತ್ಯಲೋಕವನ್ನಾಗೆ ಮಾಡಿದರು. ದೇವಲೋಕವೆಂಬುವುದೊಂದು ಮರ್ತ್ಯಲೋಕವೆಂಬುವುದೊಂದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಈ ಮರ್ತ್ಯಲೋಕ ಅನ್ನುವಂಥ ಮಾಮನೆಯನ್ನ ದೇವಲೋಕದ ಮಾಮನೆಯನ್ನಾಗಿ ಮಾಡಿದರು. ಇಲ್ಲಿ ಎಲ್ಲರೂ ಸಲ್ಲುವ ನಾಣ್ಯಗಳಾಗಬೇಕು, ಎಲ್ಲರೂ ಪರಮಾತ್ಮನಿಗೆ ಬೇಕಾಗುವ ಮಹಾನ್ ಶಕ್ತಿಗಳಾಗಬೇಕಂತ ತಿಳ್ಕೊಂಡು ಬಸವಣ್ಣನವರು ಏನು ಮಾಡಿದರು? ಉಳ್ಳವರ ಮನೆಗೆ ಹೋಗ್ಲಿಲ್ಲ, ಶ್ರೀಮಂತರ ಮನೆಗೆ ಹೋಗ್ಲಿಲ್ಲ, ಜ್ಞಾನಿಗಳ ಹತ್ರ ಹೋಗ್ಲಿಲ್ಲ, ಜನಸಾಮಾನ್ಯರ ಹತ್ರ ಹೋದರು. ಕಕ್ಕಯ್ಯನನ್ನು ಕರೆದರು, ಅವನಿಗೆ ಒಂದಿಷ್ಟು ಜ್ಞಾನ ಕೊಟ್ಟರು, ಅರಿವಿಗಾಗಿ ಕುರುವನ್ನ ಕೊಟ್ಟರು. ಯಪ್ಪ, ದೇವರ ಹೊರಗಡೆ ಇಲ್ಲ, ನೀನಾ ದೇವರಂತ ತಿಳ್ಕೊಂಡು ಈ ಲಿಂಗವನ್ನ ಪೂಜೆ ಮಾಡು, ಸಾಕ್ಷಾತ್ ನೀನು ಲಿಂಗ ಆಗ್ತೆ ಅಂತ ಹೇಳಿದ್ರು. ಲಿಂಗ ಪೂಜೆ ಮಾಡಿದ ಫಲದಿಂದ ಸಾಮಾನ್ಯನಾಗಿರ್ತಕ್ಕಂಥ ಕಕ್ಕಯ್ಯ ಜಂಗಮ ಸ್ಥಳಕ್ಕೆ ಹೋದ. ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ಅರಳಯ್ಯನ ಮನೆಗೆ ಹೋದ್ರು. ಅವನಿಗೂ ಕೂಡ ಕರೆದು ಜ್ಞಾನ ಬೋಧನೆಯನ್ನ ಮಾಡಿ ಇಷ್ಟಲಿಂಗ ಅನ್ನುವಂಥ ಬೆಳಕನ್ನ ಕೊಟ್ಟರು. ಇಷ್ಟಲಿಂಗ ಅಂದ್ರೆ ಅದು ಸಾಮಾನ್ಯ ಅಲ್ಲ, ಅದು ಅರಿವಿನ ಕುರುವದು, ಅರಿವಿನ ಜ್ಯೋತಿಕವಾಗಿರ್ತಕ್ಕಂಥದ್ದು. ಯಾರು ದೇವರನ್ನು ನೋಡಬೇಕಾಗ್ಯದ ಅವರು ಇಷ್ಟಲಿಂಗದ ಆರಾಧಕರಾಗಬೇಕು. ಇಷ್ಟಲಿಂಗದ ಆರಾಧಕರಾಗಿ ಇಷ್ಟಲಿಂಗವನ್ನು ಅಂಗವಿಸಿಕೊಂಡು ಅವರು ಆ ಲಿಂಗ ಪೂಜೆಯನ್ನ ಮಾಡಿದ್ದೆ ಆದ್ರೆ ಅವರು ದೇವರ ಎತ್ತರಕ್ಕೆ ಹೋಗುತ್ತಾರೆ ಅನ್ನುವಂಥ ಸತ್ಯದ ಇರುವನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ದಾರ್ಶನಿಕ ಅದು ಗುರು ಬಸವಣ್ಣನವರು. ಲಿಂಗ ಅಂದ್ರೆ ಅದು ಏನದು? ಹೊರಗಡೆ ಇರುವಂಥದ್ದಲ್ಲ, ಒಳಗಿರ್ತಕ್ಕಂತೆ ಗುರುದೇವ ನಮ್ಮ ಕರಕಮಲಕ್ಕೆ ತಂದು ಕೊಟ್ಟಿದ್ದಾನೆ. ಅರಿವಿಗಾಗಿ ಕುರುವು ಕೊಟ್ಟರೆ ಅರುವ ಮರೆತು ಕುರುವ ಪೂಜಿಸುವ ಕುನ್ನಿಗಳಿಗೆ ನಾನೇ ನೆಂಬೆನಯ್ಯ. ಲಿಂಗ ಎದರ ಸಲುವಾಗಿ ಕೊಟ್ಟಿನಪ್ಪ? ಅರಿವಿಗಾಗಿ ಕೊಟ್ಟೀನಿ. ಏನ್ ಅರಿವು ಇರಬೇಕು? ನಾನೇ ಲಿಂಗ ಅನ್ನುವಂಥ ಅರಿವು ಇರಬೇಕು, ನಾನೇ ದೇವ ಅನ್ನುವಂಥ ಅರಿವು ಇರಬೇಕು, ನಾನೇ ಸಚ್ಚಿದಾನಂದ ಪರಿಪೂರ್ಣನಾಗಿರ್ತಕ್ಕಂಥ ಪರಮಾತ್ಮ ಅನ್ನುವಂಥ ಅರಿವು ಇರಬೇಕು. ಅದಕ್ಕಾಗಿ ಬಸವಣ್ಣನವರು ಅರಿವಿನ ಮೂರ್ತಿಯಾಗಿ ಬಂದು ಎಲ್ಲ ಜನಸಾಮಾನ್ಯರನ್ನ ಕರೀತಾರ. ಕಾಯಕ ಕುಂಬಾರಿಕೆ, ಅವರು ಇಷ್ಟಲಿಂಗದ ಆರಾಧನೆಯನ್ನು ಮಾಡಿ ಲಿಂಗವಂತರಾದರು. ಕಾಯಕ ಗಾಣಿಗ ಇಷ್ಟಲಿಂಗದ ಆರಾಧನೆಯನ್ನು ಮಾಡಿ ಲಿಂಗಾಯತರಾದರು. ಕಾಯಕ ಜಂಗಮ ಇಷ್ಟಲಿಂಗದ ಆರಾಧನೆಯನ್ನ ಮಾಡಿ ಅವರ ಲಿಂಗಾಯತರಾದರು. ಕಾಯಕ ಬ್ರಾಹ್ಮಣ್ಯ ಇಷ್ಟಲಿಂಗದ ಆರಾಧನೆಯನ್ನ ಮಾಡಿ ಲಿಂಗಾಯತರಾದರು. ಕಾಯಕ ಕ್ಷತ್ರಿಯ ಇಷ್ಟಲಿಂಗದ ಆರಾಧನೆಯನ್ನ ಮಾಡಿ ಲಿಂಗಾಯತರಾದರು. ಒಬ್ರ ಇಬ್ರ ಅಸಂಖ್ಯಾತ ಸಾಮಾನ್ಯ ಜನರೆಲ್ಲ ದೈವತ್ವದ ಎತ್ತರಕ್ಕೇರಿಸಿರ್ತಕ್ಕಂಥ ಈ ಜಗತ್ತಿನ ಮೊಟ್ಟ ಮೊದಲ ಏಕೈಕ ಮಹಾನುಭಾವ ಯಾರಂದ್ರೆ ಅದು ಬಸವಣ್ಣನವರು ಬಂಧುಗಳೇ. ಅಂತ BASAVANNA ಈ ಭುವನವನ್ನ ಸ್ವರ್ಗವನ್ನಾಗಿ ಮಾಡಿದ, ಈ ಮರ್ತ್ಯಲೋಕವನ್ನ ದೇವಲೋಕವನ್ನಾಗಿ ಮಾಡಿದ. ಮತ್ತೆ ಬೇರೆ ದೇವಲೋಕ ಉಂಟೆ? ಮತ್ತು ಹೊರಗಡೆ ಎಲ್ಲೂ ದೇವಲೋಕ ಇಲ್ಲ, ಇದೇ ದೇವಲೋಕ. ಏನದು ಕಲ್ಯಾಣ ಪಟ್ಟಣ? ದೇವಲೋಕವನ್ನ ಮೀರಿಸಿ ಕಲ್ಯಾಣ ಪಟ್ಟಣವನ್ನ ಕಟ್ಟಿದ. ಕಲ್ಯಾಣದಲ್ಲಿ ನೀಡುವವರುಂಟು, ಬೇಡುವವರಿಲ್ಲದೆ ಬಡವನಾದೆನಯ್ಯ. ಕಲ್ಯಾಣ ಪಟ್ಟಣದಲ್ಲಿ ನೀಡೋರದಾರ, ಬೇಡೋರಿಲ್ಲದನೆ ನಾನು ಬಡವನಾದೆ ಅಂತ ಹೇಳ್ಬೇಕಂದ್ರ ಎಂಥ ಕಲ್ಯಾಣ ಪಟ್ಟಣ! ಕಲ್ಯಾಣ ಪಟ್ಟಣ ಘನವೈಭವದಿಂದ ಮೆರೆದಿತ್ತಪ್ಪ ಅಂದ್ರೆ ಅದು ಬಸವಣ್ಣನವರ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿಯಿಂದ. ಎಂಥ ಪ್ರೀತಿಯನ್ನ ಕೊಟ್ಟಿದ್ದ BASAVANNA ಗೊತ್ತಿರ್ಲಿ ನಿಮಗೆ. ಕಲ್ಯಾಣದ ಬೀದಿಯೊಳಗ ಒಬ್ಬ ಸಾಮಾನ್ಯ ಮನುಷ್ಯ, ಯಾರಿಗೆ ಗೊತ್ತಿರಲಾರ್ದೆ ಬಸವಣ್ಣನ ಅಂತರಂಗದಲ್ಲಿ ಆರಾಧನೆ ಮಾಡ್ತಕ್ಕಂಥ ಒಬ್ಬ ಕಂಬಳಿಯ ನಾಗಿದೇವ ಅನ್ನುವಂಥ ವ್ಯಕ್ತಿ ಉಳ್ಳವರ ಕೇರಿ ಒಳಗೆ ಹೋಗ್ಯಾನ. ಉಳ್ಳವರು ಬ್ರಾಹ್ಮಣರು ಇವ ನಮ್ಮ ಕೇರಿ ಒಳಗೆ ಬಂದಾನಂತ ತಿಳ್ಕೊಂಡು ಅವನಿಗೆ ನಾಯಿಗೆ ಬಡದಂಗ ಬಡದ್ರು, ದನಕ್ಕೆ ಬಡದಂಗ ಬಡದರು. ನಾಯಿಗೆ ಬಡದಂಗ ಬಡದಿರ್ತಕ್ಕಂಥ, ದನಕ್ಕೆ ಬಡದಂಗ ಬಡದಿರ್ತಕ್ಕಂಥ ವ್ಯಕ್ತಿ ಕಣ್ಣು ಕಾಣದೆ ಕಿವಿ ಕೇಳದನೆ ನಿತ್ರಾಣದಿಂದ ಒಂದು ಗುಟಕ ನೀರು ಕುಡಿದ್ರೆ ಬದುಕ್ತೇನೆ ಅಂತ ತಿಳ್ಕೊಂಡು ಆ ಪ್ರಾಣಿ ಒದ್ದಾಡಕತ್ತಿತ್ತು. ಅಂತಹ ಪ್ರಸಂಗದಲ್ಲಿ ದಯಾಮಯನಾಗಿರ್ತಕ್ಕಂಥ, ಕರುಣಾಮಯ ಆಗಿರ್ತಕ್ಕಂಥ ಬಸವಣ್ಣನವರು ಬಿಳಿ ಕುದುರೆಯನ್ನು ಏರಿ ಹೊರಟಾರ. ಏನಾ ಪುಣ್ಯಾತ್ಮ, ಏನಾ ಭಗವಂತನ ಇರುವಿಕೆಯನ್ನೇ ಭುವನಕ್ಕೆ ಹೊತ್ತು ತಂದಿರತಕ್ಕಂಥ BASAVANNA ಆ ನರಳುವಿಕೆಯನ್ನ ಕೇಳಿ ಕ್ಷಣ ನಿಂದಿರ್ತಾನೆ. ಅಂದು BASAVANNA ಪ್ರಧಾನಮಂತ್ರಿ, ಅಂದು BASAVANNA ಬಿಜ್ಜಳನ ಕಾರಣಿಕ, ಅಂತ ಎತ್ತರದ ಹುದ್ದೆಯಲ್ಲಿರುವಂತ ಧರ್ಮವಂತನಾಗಿರ್ತಕ್ಕಂಥ ಮಹಾನುಭಾವ BASAVANNA ಒಂದು ನರಳುವಿಕೆಯನ್ನ ಕೇಳಿ ಕುದುರೆಯನ್ನು ನಿಲ್ಲಿಸಿ ಸಮೀಪ ಬರ್ತಾನೆ. ಯಪ್ಪಾ ನೀರು ಅಂತಿತ್ತು ಜೀವ. ಅವನನ್ನ ಎತ್ತಿಕೊಂಡು ಅವನಿಗೊಂದಿಷ್ಟು ಮುಖ ಒರೆಸಿ ಪ್ರೀತಿಲಿಂದ ಒಂದಿಷ್ಟು ನೀರನ್ನ ಕುಡಿಸಿದ. ಯಪ್ಪ ನೀನು ಯಾರು ಯಾರು ಅಂತ ಕೇಳಿದಾಗ, ಯಪ್ಪ ನಾನು ಕಂಬಳಿಯ ನಾಗಿದೇವ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಯಪ್ಪ ಇಂಥ ಪ್ರಸಂಗದಲ್ಲಿ ಬಹಳ ಮಂದಿ ಇಲ್ಲಿಂದ ಹೋಗ್ಯಾರ. ನನ್ನ ನರಳುವಿಕೆಯನ್ನ ಕಂಡು ಯಾರೂ ಬಂದು ಎತ್ತಿಲ್ಲ, ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ. ಆ ಯಾವಾಗ ಆ ವ್ಯಕ್ತಿ ಏನಪ್ಪ ಅಂದ್ರೆ ಎತ್ಕೊಂಡನಲ್ಲ, ಆ ವ್ಯಕ್ತಿ ಅಂತಾನ, ಯಪ್ಪ ನೀವು ಬಸವಣ್ಣನವರಲ್ಲವೇ? ಅಲ್ಲೋ ನಿನ್ನ ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ, ನಾನೇ BASAVANNA ಅಂತ ಹೆಂಗ ಗೊತ್ತಿಡಿದೆ ಅಂದಾಗ ಅಂತಾನ, ಈ ಕಲ್ಯಾಣ ಪಟ್ಟಣದಲ್ಲಿ, ಈ ಕಲ್ಯಾಣದ ಬೀದಿ ಒಳಗ ಯಾರು ಬಿದ್ದಾರ, ಯಾರು ನೊಂದಾರ, ಯಾರು ದಿಕ್ಕಿಗೇಡಿಗಳಾಗ್ಯಾರ, ಯಾರು ಕಷ್ಟದಲ್ಲಿದ್ದಾರ, ಅವರಿಗೆ ಸಾಂತ್ವನದ ಮಾತನ್ನು ಹೇಳಿ ಪ್ರೀತಿಯಿಂದ ಅಪ್ಪಿಕೊಳ್ಳುವಂತ ಒಬ್ಬ ಮಹಾನುಭಾವ ಯಾರಾದ್ರೆ ಅದು BASAVANNA ಅಂತ ಗೊತ್ತಾಗ್ಯದ. ಬಸವ ಗುರುವೇ, ಬಸವ ತಂದೆ, ಬಸವ ಭಾನುವೇ, ಯಪ್ಪ ಎಂಥ ಕರುಣಾಮಯಿ ನೀನು. ಯಪ್ಪ ನನ್ನ ನೀನು ಬರ್ಲಾ ಇದ್ರ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗ್ತಿತ್ತಂತ ತಿಳ್ಕೊಂಡು ಆ ವ್ಯಕ್ತಿ ಹಂಬಲಿಸುವಂತಹ ಪ್ರಸಂಗದಲ್ಲಿ BASAVANNA ಅವರನ್ನು ಎತ್ತುಕೊಂಡು ಕರ್ಕೊಂಡು ಹೋಗಿ ಉಪಚಾರವನ್ನ ಮಾಡಿಸ್ತಾನೆ. ದೇವರನ್ನ ಕಲ್ಲು ಮಣ್ಣಿನೊಳಗೆ ಕಾಣಲಿಲ್ಲ. ಮಹಾನುಭಾವನಾಗಿರ್ತಕ್ಕಂಥ BASAVANNA ನರಳುವಂತ, ದೀನನಾಗಿರ್ತಕ್ಕಂಥ, ದುಃಖಿತನಾಗಿರ್ತಕ್ಕಂಥ ಆ ಕಂಬಳಿಯ ನಾಗಿ ದೇವನಲ್ಲಿ ಸಾಕ್ಷಾತ್ ಕೂಡಲ ಸಂಗಮ ದೇವನನ್ನ ಕಂಡಿರ್ತಕ್ಕಂಥ ಮಹಾನುಭಾವರು ಯಾರಂದ್ರೆ ಅದು ಬಸವಣ್ಣನವರು ಬಂಧುಗಳೇ. ಕೂಡಲ ಸಂಗಮ ದೇವನನ್ನ ಹೊರಗಡೆ ಕಾಣಲಿಲ್ಲ. ಅವರು ಅದೇ ಹೇಳಿದರು, ಯಪ್ಪ ದೇವರನ್ನ ಅಲ್ಲಿ ನೋಡ್ಬೇಡ್ರಪ್ಪ, ನೀವಾ ದೇವರಾಗ್ರಿ. ಅದಕ್ಕಾಗಿ ಅವರಂತಾರ, ಎನ್ನ ಕಾಲೇ ಕಂಬವಯ್ಯ.